ಗುಂಡೂರೆಡ್ಡಿ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅದರ ಜೊತೆಯಲ್ಲಿ ಡಾಕ್ಟರ್ ಮಲ್ಲಿನಾಥ್ ಮಡಗಿ ಅವರು ರಾಜ್ಯ ಉಪಾಧ್ಯಕ್ಷರು, ನಮ್ಮ ರಾಜ್ಕುಮಾರ್ ಅಡಿಕೇಡಿ ಅವರು ಮತ್ತು ಸಂಗಮೇಶ್ ಬೋರೆ ಅವರು, ತಾವೆಲ್ಲರೂ ಸೇರಿ ಇಲ್ಲೊಂದು ಸಂಘಟನೆ ಪ್ರಾರಂಭ ಮಾಡಿ ತಾವು ಮಾಡ್ತಕ್ಕಂಥ ಕಾರ್ಯ ಒಳ್ಳೆ ರೀತಿಯಿಂದ ಕಾರ್ಯ ಇದು ಮಾಡ್ತಾ ಇದ್ದೀವಿ ಅಂತ ನಮ್ಮ ಮಲ್ಲಿಕಾರ್ಜುನ್ ಖೂಬಾಜಿ ಅವರು ಹೇಳಿದ್ದಾರೆ. ಇವತ್ತು ಈ ಸಂಘಟನೆ ಮುಖಾಂತರ ಇವತ್ತು ಅವೆಲ್ಲ ಗುರ್ತಿದೆ. ಮೊದಲನೇದಾಗಿ ನಮ್ಮ ಯುವಕ ಸ್ನೇಹಿತರು ಶಿಕ್ಷಣ ಪಡೆದುಕೊಳ್ತಕ್ಕಂಥ ಈ ಒಂದು ಇದರಲ್ಲಿ ಬಹಳ ಅವಶ್ಯಕತೆ ಇದೆ. ತಾವೆಲ್ಲ ಸಂಘಟನೆ ಜೊತೆಯಲ್ಲಿ ಗುಣಮಟ್ಟದ ಶಿಕ್ಷಣ ಪಡೆದುಕೊಳ್ಬೇಕು. ಯಾಕಂದ್ರೆ ಶಿಕ್ಷಣ ಅಸ್ತ್ರ ಎಲ್ಲಕ್ಕಿಂತ ದೊಡ್ಡ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಶಿಕ್ಷಣ, ಸಂಘಟನೆ, ಹೋರಾಟ ಇವತ್ತು ಇವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಇವತ್ತು ಅವೆಲ್ಲ ಗುಂಡೂರೆಡ್ಡಿ ಅವರು ಈ ಒಂದು ಯುವ ಕ್ರಾಂತಿ ಸಂಘಟನೆ ಪ್ರಾರಂಭ ಮಾಡಿದರ ನಾನು ಕೂಡ ಸುಮಾರು ದಿವಸದಿಂದ ನೋಡ್ತಾ ಇದ್ದೆ. ಯಾಕಂದ್ರೆ ಗುಂಡೂರೆಡ್ಡಿ ಅವರು ನನ್ನ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಅವರು ಹನುಮಂತವಾಡಿ ಅಂತ ಗ್ರಾಮದಲ್ಲಿ ಹಿಂದೆ ಅವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಸೇವೆ ಮಾಡ್ತಕ್ಕಂಥ ಅವಕಾಶ ಅವರಿಗೆ ಸಿಕ್ಕಿತು. ನಾವು ಕೂಡ ಅವರಿಗೆ ಸಂಪೂರ್ಣವಾದಂತಹ ಸಹಕಾರ ಮಾಡಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ, ಆಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜೇಶ್ವರ ಮತಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿನ ಸದಸ್ಯರಾಗಿ ಇವತ್ತು ಸೇವೆ ಮಾಡ್ತಕ್ಕಂಥ ಅವಕಾಶ ಕೂಡ ಜನರು ಒದಗಿಸಿಕೊಂಡಿದ್ದಾರೆ. ಇವತ್ತು ಒಳ್ಳೆ ರೀತಿಯಿಂದ ಕಾರ್ಯಗಳು ಮಾಡಿ ತಮ್ಮ ಜನರ ಮೆಚ್ಚುಗೆ ಕೂಡ ಅವರಿಗೆ ಪಾತ್ರರಾಗಿದೆ. ಇವತ್ತೆಲ್ಲ ತಾವು ಯುವ ಸಂಘಟನೆ ಇಷ್ಟೊಂದು ಜನ ಇಡೀ ಜಿಲ್ಲೆಯಿಂದ ಅಥವಾ ರಾಜ್ಯದಿಂದ ಮೂಲೆ ಮೂಲೆಯಿಂದ ತಾವೆಲ್ಲ ಬಂದಿದ್ರಿ ಈ ಕಾರ್ಯಕ್ರಮದಲ್ಲಿ. ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಏನು ಅಂತ ಇವತ್ತು ಅವ್ರು ಹೇಳಿದ್ರು. ತಾವೆಲ್ಲ ಆ ಕಡೆ ಈ ಕಡೆ ಹೋಗುವಾಗ ಇದು ನನ್ನ ಸಲುವಾಗಿ ಮಾಡ್ತಾ ಇಲ್ಲ, ಇದು ನಿಮ್ ಸಲುವಾಗಿ ಮಾಡ್ತಾ ಇದ್ದೀನಿ. ಈ ಸಂಘಟನೆ ವಿಶೇಷತೆ ಏನಿದೆ, ನಿಮ್ಗೆ ಯುವಕರಿಗೆ ಎಚ್ಚರಿಕೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಗುಂಡೂರೆಡ್ಡಿ ಅವರು ಹೇಳಿದ್ರು. ತಾವೆಲ್ಲರೂ ಕೂಡ ಇವತ್ತೇನು ವೇದಿಕೆ ಮೇಲೆ ಹವಾ ಮಲ್ಲಿನಾಥ್ ಮಹಾರಾಜ್ ಅವರು ಇದ್ದಾರೆ. ಇಡೀ ರಾಜ್ಯದಲ್ಲ ಇಡೀ ದೇಶದಲ್ಲೇ ಯಾವ ರೀತಿ ಅವ್ರದ್ದು ಪ್ರಚಾರ ಇದೆ ನೋಡಿ. ನೀವು ಮಹಾರಾಷ್ಟ್ರ ಹೋಗ್ರಿ, ತೆಲಂಗಾಣ ಹೋಗ್ರಿ, ಆಂಧ್ರ ಹೋಗ್ರಿ, ಅವ್ರು ಮಾಡ್ತಕ್ಕಂಥ ಸೇವೆ ನಿಜವಾಗ್ಲೂ ನಾವ್ ಎಷ್ಟೇ ತಾರೀಫ್ ಮಾಡಿದ್ರು ಕೂಡ ಕಡಿಮೆ. ಅವ್ರು ಯಾವ ರೀತಿ ಈಗ ಮಲ್ಲಿಕಾರ್ಜುನ್ ಖೂಬಾ ಅವರು ಡೆಲ್ಲಿಯಲ್ಲಿ ಕೂಡ ಹೋಗಿ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಿಯೋಜನೆ ಮಾಡಿ ಮಾಡ್ತಕ್ಕಂಥ ಕಾರ್ಯ ಕೂಡ ಮಾಡಿದ್ರು. ಇವತ್ತು ನಮ್ಮ ಮ್ಯಾಗ ವೇದಿಕೆ ಮ್ಯಾಗ ಅವರು ಕೂಡ ಇದ್ದಾರೆ. ಇವತ್ತು ಬಂಧುಗಳೇ, ನಾನು ಇಷ್ಟೇ ಹೇಳಕ್ ಬರ್ತೀನಿ, ತಾವೆಲ್ಲ ಸಂಘಟನೆ ಮುಖಾಂತರ ಒಳ್ಳೆ ಕಾರ್ಯಗಳು. ಇವತ್ತು ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇದೆ, ಅದು ಅದು ಕೂಡ ಇದಿಲ್ಲ. ಆದ್ರೆ ನೀವು ಸಂಘಟನೆ ಮುಖಾಂತರ ಒಳ್ಳೆ ಕಾರ್ಯಗಳಿಗೆ ತಾವು ಸಂಘಟನೆ ಮಾಡ್ರಿ. ಗುಂಡೂರೆಡ್ಡಿ ಅವರಿಗೆ ಸಂಪೂರ್ಣವಾದಂತಹ ಸಹಕಾರ ನಮ್ದು ಯಾವಾಗೂ ಕೂಡ ಅವ್ರ ಜೊತೆಲಿದೆ, ಅವ್ರ ಜೊತೆಲಿದೆ. ಇವತ್ತು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಕೂಡ ಗುಂಡೂರೆಡ್ಡಿ ಅವರಿಗೆ ರಾಜ್ಯದಲ್ಲಿ ಇನ್ನೂ ರಾಜಕೀಯದಲ್ಲಿ ಭವಿಷ್ಯ ಇದೆ. ತಮ್ಮೆಲ್ಲರ ಸೇವೆ ಮಾಡಬೇಕಾಗಿದೆ.
ಇಡೀ ಜಿಲ್ಲೆಯಲ್ಲಿ ಒಳ್ಳೆ ಕಾರ್ಯಗಳು, ವಿಶೇಷವಾಗಿ ಬಸವ ಕಲ್ಯಾಣ ಕ್ಷೇತ್ರದಲ್ಲಿ ಕೂಡ, ಹುಮ್ನಾಬಾದ್ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಕೂಡ ತಾವು ಒಳ್ಳೆ ಕಾರ್ಯಗಳು ಮಾಡಿ, ಒಳ್ಳೆ ಸಂಘಟನೆ ಮಾಡಿ, ಸಂಪೂರ್ಣವಾದಂಥ ನಮ್ಮ ಸಹಕಾರ ನಿಮ್ ಜೊತೆಯಲ್ಲಿದೆ. ತಾವೆಲ್ಲರೂ ಕೂಡ ಇವತ್ತೇನು ಅಭಿಮಾನದಿಂದ ತಾವೆಲ್ಲರೂ ಕೂಡ ಸೇರಿದ್ರಿ ಇಲ್ಲಿ. ಇವತ್ತು ಒಳ್ಳೆಯದೊಂದು ಕಾರ್ಯಕ್ರಮ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ತಾವೆಲ್ಲ ಸೇರಿದ್ರಿ. ತಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇವತ್ತೇನು ಹದಿಮೂರು ವರ್ಷ ಆಗಿದೆ, ಇನ್ನು ಮುಂದೆ ನೂರು ವರ್ಷದವರೆಗೆ ಈ ಸಂಘಟನೆ ರಚನಾತ್ಮಕವಾಗಿ ಬೆಳೀಲಿ, ಇಡೀ ರಾಜ್ಯ ಮಟ್ಟದಲ್ಲಿ ಈ ಒಂದು ಸಂಘಟನೆ ಹೆಸರಾಗಬೇಕು. ಇವತ್ತೇನು ಇಲ್ಲಿಂದ ಪ್ರಾರಂಭ ಆಗಿ ಬೆಂಗಳೂರು ಚಾಮರಾಜನಗರವರೆಗೆ ಈ ಒಂದು ಸಂಘಟನೆ ಶಕ್ತಿ ಬೆಳೀಲಿ ಅಂತ. ಯಾಕಂದ್ರೆ ಮಲ್ಲಿಕಾರ್ಜುನ್ ಖೂಬಾ ಅವ್ರು ಹೇಳಿದ್ದಾರೆ ಈಗಾಗಲೇ, ರಾಜಕೀಯವಾಗಿ ಇವತ್ತು ಬೇರೆ ಬೇರೆ ಇದರಲ್ಲಿ ಬಸವ ಕಲ್ಯಾಣ ಯಾವಾಗ ಹಿಂದುಳಿದದೋ ಯಾವಾಗ ಮುಂದಾಗದೋ ಗೊತ್ತಿಲ್ಲ. ಈಗಾಗಲೇ ಹಿಂದುಳಿದಿದೆ ಅಂದ್ರೆ ಮಲ್ಲಿಕಾರ್ಜುನ್ ಖೂಬಾ ಅವರೇ, ಮಾಜಿ ಶಾಸಕರೇ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು Article three seventy one J ಮಾಡಿದ್ದಾರೆ. ಇವತ್ತು Article three seventy one J ಮಾಡಿದ ನಂತರ ಇವತ್ತು ಈ ಗಡಿ ಭಾಗದಲ್ಲಿ ಎಲ್ಲಿ ಆರು ಜಿಲ್ಲೆ ಏಳು ಜಿಲ್ಲೆಗಳಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಸಾವಿರದಿಂದ ಹನ್ನೆರಡು ನೂರು ಮಕ್ಕಳಿಗೆ ಇವತ್ತು ಮೆಡಿಕಲ್ ಸೀಟ್ ಸಿಗ್ತಕ್ಕಂಥ ಕೆಲಸ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಆಗಿದೆ. ಇವತ್ತು ಬಹಳ ಹೆಮ್ಮೆಯ ವಿಷಯ ಇದೆ. ಹಿಂದೆ ಏನಿತ್ತು ಅಂದ್ರೆ ಯಾರು ಮೆಡಿಕಲ್ ಓದ್ಬೇಕು, ಇಂಜಿನಿಯರ್ ಓದ್ಬೇಕು ಅಂದ್ರೆ ರಾಜಶೇಖರ್ ಪಾಟೀಲ್ ಮಂತ್ರಿ ಮಗ ಇದ್ದಾನ, ಮಲ್ಲಿಕಾರ್ಜುನ್ ಕುಮಾರ್ ಎಂ ಎಲ್ ಎ ಮಗ ಇದ್ದಾನ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳೇ ಓದ್ತಕ್ಕಂಥ ಇತ್ತು. ಈಗಿಲ್ಲ, ಜನಸಾಮಾನ್ಯರು ಕೂಡ ಇವತ್ತು ಆ ಒಂದು ಅವಕಾಶ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣಭೂತರು ಯಾರು ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು, ಇವತ್ತ ದಿವಂಗತ ಧರಮ್ ಸಿಂಗ್ ಜಿ ಇರ್ಬೋದು, ಇವತ್ತು ಅನೇಕ ಜನ ಮುಖಂಡರ ನೇತೃತ್ವದಲ್ಲಿ Article three seventy one J ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ಹಿಂದುಳಿದಿದೆ ಅಂತಂದಾಗ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಏನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರಗಳು ಏನು ಭರವಸೆ ಕೊಟ್ಟಿದ್ದು, ಆ ಭರವಸೆ ಅನುಗುಣವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಮಾಡತಕ್ಕಂತ ನಮ್ಮ ಧೀಮಂತ ನಾಯಕರು ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯಜಿಯವರು ಐದು ಸಾವಿರ ಕೋಟಿ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೋಸ್ಕರ. ಬಂಧುಗಳೇ, ನೀವು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಐದು ಸಾವಿರ ಕೋಟಿ ಅಂದ್ರೆ ಸಣ್ಣ ಅಮೌಂಟ್ ಅಲ್ಲ. ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಆಗ್ಬೇಕು. ನನಗನ್ನಿಸ್ತದೆ ಮಲ್ಲಿಕಾರ್ಜುನ್ ಖೂಬಾ ಅವರು ಎರಡು ಬಾರಿ ಶಾಸಕರಾಗಿ ಇಲ್ಲಿ ಬಸವ ಕಲ್ಯಾಣದ ಸೇವೆ ಮಾಡ್ತಕ್ಕಂಥ ಅವಕಾಶ ಇದೆ. ಇವತ್ತು ಅವರೆಲ್ಲ ಇದ್ದಾಗ ಏನೋ ಐದು ಕೋಟಿ, ಆರು ಕೋಟಿ, ಹತ್ತು ಕೋಟಿ ರೂಪಾಯಿ ಬರ್ತಕ್ಕಂಥದ್ದು. ನಾನು ನಾಲ್ಕು ಬಾರಿ ಹುಮ್ನಾಬಾದ್ ಕ್ಷೇತ್ರ ಶಾಸಕನಾಗಿ ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕೂಡ ಹುಮ್ನಾಬಾದ್ ಕ್ಷೇತ್ರದ ನನಗೆ ಅವಕಾಶ ಮಾಡಿಕೊಟ್ರು. ನಾನಿದ್ದಾಗ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತೈದು ಕೋಟಿ ಬರ್ತಿತ್ತು. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ನಾನು ಅವಾಗ ಮಿನಿಸ್ಟರ್ ಆಗಿದ್ದಾಗ ನಾನು ಕೂಡ ಬೋರ್ಡ್ ಅಧ್ಯಕ್ಷರಾಗಿದ್ದೆ. ಕಲ್ಯಾಣ ಕರ್ನಾಟಕ ಏನು ಕಲ್ಯಾಣ ಕರ್ನಾಟಕ ಆಗಿದೆ, ಆ ಬೋರ್ಡ್ ಅಧ್ಯಕ್ಷರಾಗಿ ಕೂಡ ನಾನು ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನಾನು ನೋಡ್ತೀನಿ, ನಾನಿದ್ದಾಗ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಇತ್ತು. ಇವತ್ತು ಐದು ಸಾವಿರ ಕೋಟಿ ಬರ್ತಾ ಇದೆ. ಐದು ಸಾವಿರ ಕೋಟಿಯಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಎಪ್ಪತ್ತರಿಂದ ಎಂಬತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ ಅದು ಬೇರೆ ವಿಚಾರ. ಯಾವ ರೀತಿ ಡೆವಲಪ್ಮೆಂಟ್ ಆಗ್ಬೇಕು ತಾವು ನೋಡಿ. ಯಾವಾಗ ಹತ್ತು ಕೋಟಿ ಇಪ್ಪತ್ತು ಕೋಟಿ ಏನ್ ಡೆವಲಪ್ ಆಗ್ತಿತ್ತು, ಇವತ್ತು ಎಂಬತ್ತು ಕೋಟಿ ತೊಂಬತ್ತು ಕೋಟಿ ಸಿಗ್ತಾ ಇದೆ. ಇವತ್ತು ಅದ್ರಲ್ಲಿ ಆಗ್ಬೇಕು ತಾನೇ. ಇವತ್ತು ಎಂಬತ್ತು ಕೋಟಿ ತೊಂಬತ್ತು ಕೋಟಿ. ಇನ್ನು ಕೆಲವು ಶಾಸಕರು ಉದಾಹರಣೆ ಹೇಳ್ತಾರ, ಅವಾಗೆಲ್ಲ ಮೂವತ್ತು ಸಾವಿರ ರೂಪಾಯಿ ಬಂಗಾರ ಇತ್ತು, ಇವತ್ತು ಒಂದ್ ಲಕ್ಷಕ್ಕಾಗ್ಯದ ಸ್ವಾಮಿ. ನಾನು ಒಂದ್ ವರ್ಷದಿಂದ ಹೇಳ್ತಾ ಇದ್ದೀನಿ, ಅವು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಇತ್ತು ಬಂಗಾರ. ಕೆಲವರು ಹೇಳ್ತಾರೆ ಶಾಸಕರು, ಇಲ್ರಿ ಅವಾಗೆಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಬಂಗಾರ ಇತ್ತು ಅಂದ್ರೆ ನಿಮಗೆ ಎಂಬತ್ತು ಕೋಟಿ ಸಿಗ್ಲತ್ತದ ಹತ್ರ ಈ ಒಂದ್ ಲಕ್ಷ ಆಗಿದೆ ಬಂಗಾರ ಅಂತ ಉದಾಹರಣೆ ಕೊಡ್ತಾರೆ. ನಮ್ ಗೌಡ್ರು ಕುಂತಾರ ಪಾಪ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಡೆವಲಪ್ಮೆಂಟ್ ಆಗ್ಬೇಕು. ಇವತ್ತು ಡೆವಲಪ್ಮೆಂಟ್ ಅಲ್ಲಿ ಮಲ್ಲಿಕಾರ್ಜುನ್ ಖೂಬಾ ಅವ್ರು ಹೇಳಿದ್ರು, ಯಾರು ಕೂಡ ಅದಕ್ಕೆ ಅಡೆತಡೆ ಮಾಡಂಗಿಲ್ಲ. ಯಾಕಂದ್ರೆ ಇವತ್ತು ಅವರಿಗೆ ಒಂದು ಅಧಿಕಾರ ಸಿಕ್ಕಿದೆ, ಶಾಸಕರಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅವ್ರು ಶಾಸಕರಾಗಿ ಯಾವ ರೀತಿ ಅವರು ಅಭಿವೃದ್ಧಿ ಪರ, ಇವತ್ತು ಅಭಿವೃದ್ಧಿಯಲ್ಲಿ ತೊಡಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸದಲ್ಲಿ ಅವ್ರು ತೊಡಗಬೇಕು. ವಿನಯ ಮಲ್ಲಿಕಾರ್ಜುನ್ ಖೂಬಾ ಇದ್ದಾಗ ಏನಾಯ್ತು, ರಾಜಶೇಖರ್ ಪಾಟೀಲ್ ಇದ್ದಾಗ ಏನಾಯ್ತು, ಮತ್ತೊಬ್ಬ ಇದ್ದಾಗ ಏನಾಯ್ತು, ಐದಪ್ಪ ಅದೆಲ್ಲ ಆಯ್ತು. ಇವತ್ತೇನಿದೆ, ಇವತ್ತೇನ್ ನೀವು ಮಾಡ್ತಾ ಇದ್ರಿ, ಇವತ್ತೇನ್ ನಿಮ್ಗೆ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರ ಸದುಪಯೋಗ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ರಿ. ಇವತ್ತೇನು ಗುಂಡೂರೆಡ್ಡಿ ಅವರು ಈ ಒಂದು ಸಂಘಟನೆ ಮುಖಾಂತರ ಇನ್ನೂ ಕೂಡ ಅಮರವಾಗಿ ಬೆಳೀಲಿ. ಇವತ್ತ ನನಗೂ ಕೂಡ ಹುಮ್ನಾಬಾದಲ್ಲಿ ಬಂದಾಗ ಅವರು ಅಣ್ಣ ನೀವು ಬರಲೇಬೇಕು ಅಂತ ನನಗೆ ಕೇಳ್ಕೊಂಡಾಗ ನಾನು ಬಹಳ ಮನಸ್ಸಿನಿಂದ, ನಾನು ಆಕ್ಚುಲಿ ನಿನ್ನೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗಿತ್ತು, ಅಲ್ಲಿ ಒಂದು ಮದುವೆ ಸಮಾರಂಭ ಇದೆ, ಆದ್ರೂ ಕೂಡ ಗುಂಡೂರೆಡ್ಡಿ ಅವರು ನನಗೆ ಹೇಳಿದ ಸಲುವಾಗಿ ನಾನು ನಿಮ್ಮ ಕಾರ್ಯಕ್ರಮ ನಾನು ಅಟೆಂಡ್ ಆಗಿ ನಾನು ಮಹಾರಾಷ್ಟ್ರಕ್ಕೆ ಹೋಗ್ತೇನೆ ಅಂತ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಇನ್ನೂ ಕೂಡ ಈ ಒಂದು ಸಂಘಟನೆ ಹಂಬರವಾಗಿ ಬೆಳೀಲಿ ಅಂತ ನಾನು ಹೇಳಿ, ಮುಂದಿನ ದಿನಗಳಲ್ಲಿ ಗುಂಡೂರೆಡ್ಡಿ ಅವರಿಗೂ ಕೂಡ ರಾಜಕೀಯದಲ್ಲಿ ಭವಿಷ್ಯ ಇನ್ನು ಉಜ್ವಲವಾಗಲಿ ಅಂತ ನಾನು ಹೇಳಿ ನಾನು ನಾಲ್ಕು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.